Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತಿನ ಬ್ಲಾಗ್ ಒಳಗೆ ಏನೇನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೋಡಿರಿ ಫ್ರೆಂಡ್ಸ, ಇದು ಶುಕ್ರವಾರದ ಪೂಜೆ ರೀ. ಇದು ಒಂದು ನಾಲ್ಕೈದು ದಿನ ಬಿಟ್ಟು ಬರ್ತದೆ ರೀ ವಿಡಿಯೋ. ಯಾಕಂದ್ರೆ ಹಳೆ ವಿಡಿಯೋಗಳು ಅವಲ್ಲ ರೀ ನಂದು, ಅಂದ್ರೆ ಊರಿಗೆ ಹೋಗಿದ್ದು ವಿಡಿಯೋಗಳು ಸ್ಟಾಕ್ ಇದ್ದರು, ಹಂಗಾಗಿ ಅವೇ ಅಪ್ಲೋಡ್ ಮಾಡತ್ತೀನಿ ರೀ. ಸೊ ಒಂದು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಒಂದು ನಾಲ್ಕೈದು ದಿನ ಲೇಟಾಗಿ ಬರ್ತದೆ ರೀ ಇದು ವಿಡಿಯೋ, ನೋಡ್ಕೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡ್ರಿ, ಇದು ಶುಕ್ರವಾರ ಪೂಜೆ ಆಯಿತು, ಹೊಸ್ತಲು ಪೂಜೆ, ರಂಗೋಲಿ, ತುಳಸಿ ಪೂಜೆ ಎಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ
ಫ್ರೆಂಡ್ಸ ನೋಡ್ರಿ, ನಾ ತಯಾರಾಗೀನಿ ರೀ. ಎಲ್ಲಿಗೆ ಹೊಂಟೀನಿ ಅಂತಂದ್ರೆ ನನ್ನ ದೊಡ್ಡ ಮಗನಿಗೆ ಸ್ಕೂಲ್ ಅಡ್ಮಿಷನ್ ಮಾಡ್ಲಕ್ಕೆ ಹೊಂಟೀನಿ ರೀ. ಅದು ಫಸ್ಟ್ ಟೈಮ್ ಹೊಂಟೀನಿ ರೀ ನಾನು ಸ್ಕೂಲ್ ಅಡ್ಮಿಷನ್ ಮಾಡ್ಲಕ್ಕ. ಯಾವಾಗಲೂ ಯಜಮಾನ್ರೆ ಮಾಡಿ ಬರ್ತಿದ್ರಿ, ಯಾಕಂದ್ರೆ ನಾವು ಕರ್ನಾಟಕದವ್ರು, ಇದು ಮಹಾರಾಷ್ಟ್ರ ಅಲ್ರಿ. ನಾವು ಓದ್ತಿದ್ದಿಲ್ಲ ಅಡ್ಮಿಷನ್ ಅದು ಮಾಡ್ಲಕ್ಕೆ, ಯಾಕೆ ಅವು ಮರಾಠಿ ಕೊಚ್ಚ ಕೊಚ್ಚ ಮಾಡ್ತಾವ್ರಲ್ಲ, ನಮ್ಗೆ ಬೇಡ ಅಂತ ನಾವು ಓದ್ತಿದ್ದಿಲ್ಲ ರೀ. ಈ ಸಲ ಯಜಮಾನ್ರು ಟ್ರಿಪ್ ಹೋಗ್ಯಾರಿ, ನೀನೇ ಮಾಡಂತಂದಾರ. ಆಕಿನಂತ ಅಡ್ಮಿಷನ್ ಇಲ್ಲ ರೀ. ಇವ್ನಿಗೆ ಸೆಮಿ ಹಾಕಿದ್ದೇವಲ್ಲ ರೀ, ಅವನಿಗೆ ಮತ್ತು ಅಡ್ಮಿಷನ್ ಮಾಡಬೇಕು. ಸಣ್ಣವ್ ನಾಳೆಗೆ ಅಡ್ಮಿಷನ, ಅವನು ಸಣ್ಣ ಮಗ ನಾಳೆಗೆ ಮಾಡ್ಬೇಕು ರೀ. ಇವ್ನು ಅಡ್ಮಿಷನ್ ಮಾಡ್ಬೇಕಂತ ಹೊಂಟೀನಿ ರೀ. ಆಟೋಕ್ಕೆ ಹೋಗ್ಬೇಕು ರೀ ಈಗ, ಇವ್ನಿಗೆ ಕರ್ಕೊಂಡು ಹೊಂಟೀನಿ. ಬರ್ರಿ, ಏನೇನು ಆಗ್ತದ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಫಸ್ಟ್ ಟೈಮ್ ಹೊಂಟೀನಿ, ನಂಗೆ ಅಂಜಿಕೆ ಹೊಂಟದ ಅಡ್ಮಿಷನ್ ಮಾಡ್ಲಕ್ಕ. ಬಾ.
ಬಟ್ಟೆ ಹಾಕು.
ಇರಿ, ಮನೆ ಬಿಟ್ಟು ಹೊಂಟೀನಿ ರೀ ಪರ್ಗಳಿಗೆ. ಡಾಕ್ಯುಮೆಂಟ್ಸ್ ರೊಕ್ಕ ತೊಗೊಂಡೀನಿ ರೀ.
ಈಗ ನಾವು ಹೊಂಟೀವಿ ನೋಡ್ರಿ.
ರಿಕ್ಷಾ ನೋಡ್ಬೇಕ್ರಿ. ಆಟೋದವ್ರು ಭಾರಿ ಹೇಳ್ತಾರೆ ನಮ್ಗೆ ರೊಕ್ಕ.
ಫ್ರೆಂಡ್ಸ್, ಇಲ್ಲಿ ಸ್ಕೂಲ್ ಒಳಗೆ ಬಂದೆ ನೋಡ್ರಿ. ಇದೇ ನೋಡ್ರಿ ನನ್ನ ಮಕ್ಕಳು, ಎರಡು ಮಕ್ಕಳು ಹೋಗೋ ಸಾಲಿ ರೀ. ಇದು ಮಠ ಅದ ರೀ ಇದು. ಇಲ್ಲಿ ಮಠದಾಗೆ ಸಾಲಿ ಹಾಕಿದೆ. ಒಳ್ಳೆ ಸಂಸ್ಕೃತಿ ಎಲ್ಲ ಚಂದ ಕಲಿಸ್ತಾರೆ. ಈ ಸೊಲ್ಲಾಪುರಾಗೆ ಬೆಸ್ಟ್ ಸಾಲಿ ರೀ ಇದು. ಕಾಲೇಜ್ ನೋಡಿ ಎಷ್ಟು ದೊಡ್ಡದದ. ಇನ್ನು ಒಳಗೆ ಮಠ, ದೇವಸ್ಥಾನ ಅದು ಇದು ಭಾಳ ಚಂದ ಅದ ರೀ. ಬಟ್ ಆ ಕಡೆ ಎಲ್ಲ ನಾನು ವಿಡಿಯೋ ಮಾಡ್ಲಿಕ್ಕಾಗಿಲ್ಲ, ನಾನು ಹೋಗಿಲ್ಲ ರೀ. ಅಡ್ಮಿಷನ್ ಮಾಡ್ಬೇಕಲ್ರಿ, ಹಂಗಾಗಿ ಹೊಂಟಿ ನೋಡ್ರಿ ಫ್ರೆಂಡ್ಸ. ಒಳಗೆ ನೋಡಂಬರ್ರಿ ಏನೇನು ಅಂತಾರೆ ಟೀಚರು. ಫ್ರೆಂಡ್ಸ್, ಅಡ್ಮಿಷನ್ ಆಗಲಿಲ್ಲ ರೀ, ಅಡ್ಮಿಷನ್ ಮಾಡ್ಕೊಳ್ಳಿಲ್ಲ, ಕ್ಯಾನ್ಸಲ್ ಆಯಿತು. ಸೊ ಯಾಕಂತ ಮನೆಗೆ ಹೋಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೊದಲು ಶಾಪಿಂಗ್ ಮಾಡ್ತೀನಿ ರೀ ಮಕ್ಕಳಿಗೆ. ಸೊ ಇಲ್ಲಿ ಬಂದೆ ನೋಡಿರಿ ಫ್ರೆಂಡ್ಸ, ಇಲ್ಲಿ ನಮ್ಮ ಏರಿಯಾದಾಗೆ ಸಿಗ್ತಾವೆ ರೀ. ಬಾಟಲ, ಬ್ಯಾಗ್ ಅದು ಇದು ತೊಗೋಬೇಕಂತೇಳಿ ಅಂದ್ಕೊಂಡು ಬಂದೆ ರೀ. ಅವರಿಗೆ ಕೇಳಿದ್ರೆಲ್ಲ ಭಾಳ ತುಟ್ಟು ಹೇಳಕತ್ತಿರು ಅವರು. ಹಾಗೆ ಟಿಫನ್ ಬಾಕ್ಸ್ದು ಬ್ಯಾಗ್ನು ತೊಗೋಬೇಕಂತಂದ್ರಿ. ರೇಟೆಲ್ಲ ಕೇಳಿದೆ ಅವರಿಗೆ. ಸೊ ಅವರೆಲ್ಲ ಭಾಳ ಭಾಳ ಅಂದ್ರೆ ಭಾಳ ತುಟ್ಟು ಹೇಳಕತ್ತಿರು. ಹಂಗಾಗಿ ಅಡ್ಜಸ್ಟ್ ಮಾಡಿಕೊಂಡು ತೊಗೊಂಬಂದೀನಿ ರೀ ಫ್ರೆಂಡ್ಸ.
ಫ್ರೆಂಡ್ಸ, ಮನೆಗೆ ಹೊಂಟೀನಿ ರೀ. ಹುಚ್ಚು ತಿರ್ಗಾಡ್ದಂಗೆ ತಿರ್ಗಾಡಿದ್ರೆ ಇಷ್ಟ ತನಕ ಕಾಲು ನೋಯ್ಸಕತ್ತ ಕಂಡಂಗೆ ತಿರ್ಗಾಡಿ ಅವ್ವ ಮಗ ಕೂಡಿ. ಸೊ ಮನೆಗೆ ಹೊಂಟೀನಿ ರೀ. ಒಂದು ಸ್ವಲ್ಪ ಶಾಪಿಂಗ್ನು ಮಾಡೀನಿ ರೀ, ಏನೇ ಅಂತ ತೋರಿಸ್ತೀನಿ. ಮತ್ತು ಮಗನ ಅಡ್ಮಿಷನ್ನು ಆಗಿಲ್ಲ, ಯಾಕಂತ ಶೇರ್ ಮಾಡ್ಕೊತೀನಿ ಜೊತೆ. ಮನೆಗೆ ಹೋಗ್ತೀನಿ ರೀ. ಅಯ್ಯೋ. <laughs> ಫ್ರೆಂಡ್ಸ, ನಮ್ಮದು ವಿರಾಜಿನ ಅಡ್ಮಿಷನ್ ಕ್ಯಾನ್ಸಲ್ ಐತ್ರಿ ಇವತ್ತು. ಯಾಕಂದ್ರೆ ಅವ್ರು ಹೇಳಿದ ಟೈಮ್ನಾಗ ನಾವು ಅಡ್ಮಿಷನ್ ಮಾಡಲಿಲ್ಲ ರೀ. ಅವ್ರು ಹೇಳಿದ ಟೈಮ್ನಾಗ ಒಂದು ಸ್ವಲ್ಪ ಆ ಕಡೆ ಊರಿಗೆ ಹೋಗಿದ್ನಲ್ಲ ರೀ, ಹಂಗಾಗಿ ಅಡ್ಮಿಷನ್ ಮಾಡಿಸ್ಲಿಲ್ಲ ರೀ. ಅವ್ರು ಇವತ್ತು ಹೋಗಿದ್ನಲ್ಲ ರೀ, ಭಾಳ ಫಜೀತಿ ಆಗ್ಬಿಡ್ತು, ಅವ್ರು ಕ್ಯಾನ್ಸಲ್ ಮಾಡಿದ್ರು. ಅಂದ್ರೆ ಪೈಲಿಗೆ ಅನ್ನಲ್ಲ ರೀ ಅವ, ಈಗ ಸದ್ಯಕ್ಕೆ ಒಂದನೇ ಅನ್ನ ರೀ. ಸೆಮಿ ಇಂಗ್ಲೀಷ್ ಕ್ಯಾನ್ಸಲ್ ಮಾಡಿದ್ರು, ಮರಾಠಿ ತೊಗೋತೀನಿ ಅಲ್ಲಕತ್ತಾರೆ ರೀ. ನಾವು ಮರಾಠಿ ಬ್ಯಾಡ ಅಲ್ಲತ್ತಿದ್ರೆ ನಾವು ಸೆಮಿ ಇಂಗ್ಲೀಷ್ ಯಾಕದ ಅಂತೇಳಿ ಅಂದೀನಿ ರೀ. ಅದಕ್ಕೆ ಎಷ್ಟೋ ನಿಂತು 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 ಎಷ್ಟೋ ತನಕ ನಿಂತೀನಿ ರೀ. ಸರ್ ಬರ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ ರೀ, ನಮ್ಗೆ ಸೆಮಿನೇ ಹಾಕಾದ್ರಿ ಫ್ರೆಂಡ್ಸ್ ಸರ್ ನೋಡಿರಿ ಇದೊಂದು ಸಲ ಅಂತೇಳಿ ಅಂದಿದ್ದೇವೆ ರೀ. ಅವ್ರ ನಂತರ ಇಷ್ಟು ದಿನ ನಿಂತಿರಿ, ಇನ್ನು 3 ದಿನ ಏನಂದ್ರಿ, ಮಂಗಳವಾರ ದಿನ ಬರ್ರಿ ನೋಡಮ್ಮಿ, ಸೆಮಿ ಆದ್ರೆ ಮಾಡಮ್ಮಿ ಅಂತೇಳಿ ಅಂದಾರಿ. ಸೆಮಿ ಇಂಗ್ಲೀಷ್ ಹಾಕದಾರೆ ನಮ್ಗೆ. ಅವ್ರು ಹೇಳಿದ ಟೈಮಿಗೆ ನಾವು ಮಾಡಾರ ಬಟ್ಟಿ ಕ್ಯಾನ್ಸಲ್ ಮಾಡಿದ್ರು. ಇರ್ಲಾಕಂತೇಳಿ ಬಿಸಿಲಾಗ ಆ ಕಡೆ ಈ ಕಡೆ ನಿಂದ್ರಕೊತ ನಿಂದ್ರಕೊತ ಬಂದರೆ ಅಲ್ಲಿಂದ ಮತ್ತೆ ಮತ್ತೆ ಬಟ್ಟೆ ಅದು ಇದು ತೊಗೋಬೇಕಲ್ರಿ, ಬ್ಯಾಗ್ ಅದು ಹುಡುಗರಿಗೆ. ಹಂಗಾಗಿ ಬ್ಯಾಗ್ ತೊಗೊಂಬಂದಿ ನೋಡಿರಿ. ಅಲ್ಲೆಲ್ಲ ಶಾಪಿಂಗ್ ಮಾಡ್ಕೊಂಬಂದ್ರಿ. ಅಲ್ಲಿ ವೀಡಿಯೋ ಮಾಡೋಕಂದ್ರೆ ಒಂದು ಸ್ವಲ್ಪ ಹಂಗೆ ಹನಿ ಮನೆ ಮಳೆ ಕಡಿಕತ್ತೈತೆ ಹನಿ ಹನಿ, ಅದಕ್ಕೆ ಬ್ಯಾಡ ಅಂತ ಹೇಳಿ ಅಲ್ಲಿ ಕಿಟಕಿ ಮುಚ್ಕೊಂಡು ಅದಕ್ಕೆ ಮತ್ತು ಇವರ ತಂದ್ರೆ ಆಯಿತು. ಬಟ್ಟೆ ಅವ ರೀ ಅವರು ಪಿಲ್ಲುಗ ವಿರಾಜ್ಗ ಕಲ್ಲೈತೆ, ಪಿಲ್ಲುಗ ವಿರಾಜ್ಗ ಬಟ್ಟೆ ಅವ ರೀ. ಸಣ್ಣ ಮಗನಿಗೆ ಬೇರೆ ಕಡೆ ಸ್ಕೂಲ್ಗೆ ಹಾಕ್ಲತ್ತೀನಿ ರೀ. ಅವ್ರು ಇವ್ರ ಸ್ಕೂಲಿಗೆ ಹಾಕಲ್ರಿ ಅವನಿಗೆ, ಯಾಕಂದ್ರೆ ಸುಮ್ಮನೆ ರಿಕ್ಷಾ ಬಾಡಿಗೆ ಭಾಳ ಅಂದ್ರೆ ಭಾಳ ಆಗ್ತದೆ ರೀ ಫ್ರೆಂಡ್ಸ. ರಿಕ್ಷಾ ಬಾಡಿಗೆ ಅವ್ರಿಬ್ರಿಗೆ 550 ರೂಪಾಯಿ ಅದ್ರ ತಿಂಗಳಿಗೆ. ಈಗ ಆಕಿಗೆ 550, ಇವನಿಗೆ 550. ಮತ್ತು ಸಣ್ಣ ಮಗನಿಗೆ ಸುಮ್ಮನೆ ಯಾಕಲ್ಲಿ ಇನ್ನೂ ಈಗ ಹಾಕ್ಲತ್ತಿ ಸ್ಟಾರ್ಟಿಂಗ್ ಅಂತೇಳಿ ಈಗ ಬೇರೆ ಸ್ಕೂಲ್ಗೆ ಹಾಕ್ಲತ್ತೀರ. ಅಲ್ಲೆಲ್ಲ ಫ್ರೀ ಅದ, ಬಟ್ಟೆ ಎಲ್ಲ ಫ್ರೀ, ಬ್ಯಾಗ್ ಎಲ್ಲ ತೊಗೋಬೇಕು. ಅದಕ್ಕಾಗಿ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಕೆ ಸಣ್ಣದಂತೆ ಮಾಡ್ಕೊಂಡೀನಿ. ಏನೇನು ತಂದು ಜೊತೆ ಶೇರ್ ಮಾಡ್ಕೊತೀನಿ ರೀ. ಇದು ಬ್ಯಾಗ್ ದೊಡ್ಡ ಮಗನಿಗೆ, ಈ ಸಣ್ಣ ಮಗನಿಗೆ ರೀ. ದೊಡ್ಡ ಮಗಳಿಗೆ ಅದ ರೀ ಬ್ಯಾಗ, ಅವ್ರಿಗೆ ತಂದಿಲ್ಲ, ಆಕಿ ತಂದಿಲ್ಲ ಅದ. ಇನ್ನೊಂದು ವರ್ಷ ಓದ್ತದೆ ನಾವು ಗೊತ್ತಿಲ್ಲ ರೀ. ಅಕಸ್ಮಾತ್ ಹರಿತದ್ರೆ ತರ್ಬೇಕು ರೀ. ಇದು ಅವ್ರಿಗೆ ನೋಡಿರಿ. ಬ್ಯಾಗ್ ನೋಡ್ರಿ, 450 ರೂಪಾಯಿ ಜೋಡಿ. ಒಂದಕ್ಕೆ 500 ರೂಪಾಯಿ ಹೇಳಿರೋರು, ಒಂದಕ್ಕೆ 500 ರೂಪಾಯಿ, ನಾ 450 ರೂಪಾಯಿ ಜೋಡಿ ಮಾಡ್ತೀನಿ ರೀ. ಇದೊಂದು ಬಾಟ್ಲಿ ನೋಡ್ರಿ ವಿಜ್ಜುಗ. ಈ ರೀ ಹಾಂ, ಸಣ್ಣನಿಗೆ ಈ ರೀತಿ ಮಾಡ್ಕೊಡ್ಲಿಕ್ಕೆ ಬರ್ತದ್ರಿ ಅವನಿಗೆ.
ಸಣ್ಣ
ಹಾಂ, ಬೆಳಗ್ಗೆ 7 ಗಂಟೆಗೆ ಹೋಗಿ 9:10ಕ್ಕೆ ಬರ್ತಾನೆ ರೀ. ಅದಕ್ಕೆ ತೊಗೊಂಡ್ರಿ ಪಾಟಿ ರೀ. ಅದಕ್ಕೆ 50 ರೂಪಾಯಿ ನೀರಿನ ಬಾಟ್ಲಿಗೆ, ಇದಕ್ಕೆ 25 ರೂಪಾಯಿ ತೊಗೊಂಡಾರಿ ಪಾಟಿ. ಒಬ್ಬರು ಮಳೆ ಹೊಂಟಿದ್ರೆ ಹಾಗೆ ಶಾಪಿಂಗ್ ಮಾಡ್ಕೊಂಬಂದು ನೋಡ್ರಿ. ಹಾಂ, ಇದು ಟಿಫನ್ ಬಾಕ್ಸ್ ವಿಜ್ಜುಗ ಅವರಿಗೆ ಇದ್ರದ್ದು ಟಿಫನ್ ಬಾಕ್ಸ. ಇದು ಊಟ ಅವರೇ ಕೊಡ್ತಾರೆ, ಅಂದ್ರೂ ನಾ ಮನ್ಯಾಗ ಕಟ್ಟಕ್ಕೆ ಅಂತ ಹೇಳ್ತೀನಿ ರೀ. ವಿಜ್ಜುಗೆ ಟಿಫನ್ ಬಾಕ್ಸ್. ಇನ್ನೂ ಅರ್ಧ ಸಾಮಾನು ತರ್ಬೇಕು ಅವ್ರಿಗೆ. ಇನ್ನೂ ವಿಜ್ಜುಗ ಬೂಟ್ ತಗೋಬೇಕು, ಅವ್ರಿಬ್ರು ಬೂಟ್ ತರ್ಬೇಕು ರೀ, ಸಾಕ್ಸ್ ತರಬೇಕು, ಟೈ ಅದೆಲ್ಲ ತರ್ಬೇಕು ರೀ. ಇನ್ನು ಫ್ರೆಂಡ್ಸ್, ಕಂಪಾಸ್ ಬಾಕ್ಸ್ ತಂದು ನೋಡ್ರಿ. ಇನ್ನೂ ಸಣ್ಣವ್ರ, ಅದಕ್ಕೆ ಈ ರೀತಿ ತೊಗೊಂಬರ್ತೀನಿ. ಈ ರೀತಿ ಅವ್ರಿಗೆ ತಂದ್ರೆ ಭಾಳ ಖುಷಿ ಆಗ್ತದೆ ರೀ. ಕಂಪಾಸ್ ಬಾಕ್ಸ್ ಮೂರು, ಇದು ಇಬ್ಬರು ಸೇಮ್ ತಂದೆ, ಅವ್ರಿಬ್ರಿಗೆ ದೊಡ್ಡವ್ರ. ಆ ವಿಜ್ಜಿಗೆ ತಾಣ ತೊಗೊಂಬಂದೆ ನೋಡ್ರಿ.
ಇದು ಯಾರ್ದು?
ಇದ್ರ ಒಳಗೆ ನೋಡ್ರಿ,
ಇದು ನಮ್ದು.
ಈ ರೀತಿ ಇರ್ತದೆ. ಈ ರೀತಿ ಡಬಲ್ ಇರ್ತದೆ ರೀ. ಒಂದಕ್ಕೆ 35 ರೂಪಾಯಿ ತೊಗೊಂಡಾರ ಅವರು. ಒಂದಕ್ಕೆ 35 ರೂಪಾಯಿ ರೀ. ಅದಕ್ಕೆ 70 ರೂಪಾಯಿ, ಇದಕ್ಕೆ ಅಷ್ಟೇ 10 ರೂಪಾಯಿ ತೊಗೊಂಡಾರ ರೀ. ಇದಕ್ಕೆ 10 ರೂಪಾಯಿ ರೀ. ಪೆನ್ಸಿಲ್ ಬಾಕ್ಸ್ ಇದಕ್ಕೆ 10 ರೂಪಾಯಿ. ಚಮಚ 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 ರೀ ಫ್ರೆಂಡ್ಸ್. ಇದಕ್ಕೆ 10 ರೂಪಾಯಿ ಕೊಡ್ತಾನೆ ನೋಡ್ರಿ. ಸುಮ್ಮನೆ ಒಂದೇ ಆಗ್ಯದ್ರಿ ಬ್ಯಾಳಿ ಸೊಂಟ. ಇದು ಒಂದು ಜರ ಸಾಂಬಾರು ಹಾಕೋ ಬರ್ತದೆ ರೀ. ಇದು ಚಾ ಕುಡಿಯೋದ್ರಿ, ಚಾ ಸೊಸದ್ರಿ. ಇಷ್ಟೇ ತೊಗೊಂಡು ಬಂದೀನಿ ರೀ. ಇದು 5 10 ರೂಪಾಯಿ, ಇದು 10 ರೂಪಾಯಿ ನೋಡಿರಿ ಫ್ರೆಂಡ್ಸ. ಇಷ್ಟೆಲ್ಲ ತೊಗೊಂಡು ಬಂದು ನೋಡಿರಿ ಫ್ರೆಂಡ್ಸ್, ಸಿಂಪಲ್ಲ. ಅವ್ರು ಬಂದು ಯಜಮಾನ್ರು ಬಂದ ಬಳಿಕ ಅವ್ನಿಗೆ ಮಂಗಳವಾರ ದಿನ ಅಡ್ಮಿಷನ್ ಮಾಡಂದ್ರೆ ಮಂಗಳವಾರ ದಿನ ಹೋಗಿ ಅಡ್ಮಿಷನ್ ಮಾಡಿ ಇನ್ನು ಅವ್ರಿಗೆ ಬೂಟ ಸಾಕ್ಸ್ ಅದೆಲ್ಲ ತರಬೇಕು ರೀ. ಇಜ್ಜು ಬೇರೆ ಕಡೆ ಹಾಕಿದೀವಲ್ಲ ರೀ, ಅವ್ರಿಗೆ ಇನ್ನೂ ನಾಳೆ ಬಂದು ಅಡ್ಮಿಷನ್ ಮಾಡ್ಕೋತಾರೆ ರೀ. ಮನೆಗೆ ಬಂದು ಮಾಡ್ಕೋತಾರೆ ಅವರು. ಅವ್ರದ್ದು ಇವಂದು ಸರ್ಕಾರಿ ಅದ ರೀ ಸಣ್ಣ ಮಗಂದು. ಇಬ್ರಿಗೆ ಪ್ರೈವೇಟ್ ಹಾಕೀನಿ ರೀ. ವಿಜ್ಜಿಗೆ ಯಾಕೆ ಸರ್ಕಾರಿ ಅಂತಂದ್ರೆ ಈಗ ಸದ್ಯಕ್ಕೆ ಅಷ್ಟೊಂದು ಇದು ಇಲ್ಲ ರೀ ನಮ್ಗೆ. ಇವ್ರಿಬ್ರಿಗೆ ಇವ್ರಿಗೆ 5,000, ಅವನಿಗೆ 5,000 ಫೀ ಅದ ರೀ. ಮತ್ತು ರಿಕ್ಷಾ ಬಾಡಿಗೆ ಹೋಗ್ತಾರೆ ತಿಂಗಳ ತಿಂಗಳ. ಅವ್ನಿಗೆ ಇನ್ನೂ ಸಣ್ಣವನ, ಯಾಕೆ ರಿಕ್ಷಾ ಬಾಡಿಗೆ ಅಂತೇಳಿ ಅಷ್ಟು ದೂರ ಹಾಕಿಲ್ಲ ನಾವು. ಇಲ್ಲಿ ಒಂದು 3 ತಿಂಗಳು 3 ವರ್ಷ ತೆಗಿತೀನಿ ಇಲ್ಲಿ ಅವನಿಗೆ ಸರ್ಕಾರಿ ಶಾಲೆ. ಆಮೇಲೆ ಮತ್ತೆ ಅದೇ ಸಾಲಿಗೆ ಹಾಕ್ತಿದ್ದೇವೆ ರೀ ಫ್ರೆಂಡ್ಸ. ಇಷ್ಟೆಲ್ಲ ತೊಗೊಂಡಿದ್ದಲ್ಲ ರೀ, ಅಷ್ಟಕ್ಕೆ ಒಂದೊಂದು ರೇಟ್ ಹೇಳೀನಿ ರೀ ನಾ. ಪ್ಲೀಸ್ ಪೂರ್ತಿ ವೀಡಿಯೋ ನೋಡಿದವರು ಎಷ್ಟಾಗ್ಯದಂತ, ಪೂರ್ತಿ ಎಷ್ಟಾಗ್ಯದಂತ ಲೆಕ್ಕ ಹಾಕಿ ಪ್ಲೀಸ್ ನಂಗೆ ಕಮೆಂಟ್ ಹಾಕ್ರಿ. ಬ್ಯಾಗಿಂದ ಎಲ್ಲ ಬ್ಯಾಗಿನ ರೇಟ್ ಹೇಳೀನಿ ರೀ. ನಾ ಏನೇನು ಸಾಮಾನು ತಂದೀನಿ ಎಲ್ಲ ರೇಟ್ ಹೇಳೀನಿ ರೀ. ಎಷ್ಟು ಎಷ್ಟು ಕೂಡಿ ಎಷ್ಟಾಯ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿರಿ. ಅದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆಮೇಲೆ ಅದು ನೋಡಿರಿ, ಸಿಟಿಯಾಗ ಜೀವನ ಮಾಡ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಅದ ರೀ. ಇಷ್ಟೇ ಖರ್ಚು ಮಾಡಕ್ಕೆ ಇಷ್ಟೇ ತಲೆಕಿನಾಗ ಎಷ್ಟೋ ಖರ್ಚಾಗ್ಯದ ರೀ. ನಾ ಅಡ್ಮಿಷನ್ ಮಾಡ್ಬೇಕು ರೀ ನಾ ದೊಡ್ಡ ಮಗನಿಗೆ. ಮಂಗಳವಾರ ಬಂದ್ರೆ ಮಂಗಳವಾರ ಹೋಗ್ಬೇಕು ರೀ. ವಿಜ್ಜಿಗೆ ಚಲೋ ಚಲೋ ವಿಡಿಯೋಗಳು ನೋಡಾಕ್ತೀರಿ ಫ್ರೆಂಡ್ಸ, ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ನಾನು ಅವ್ನಿಗೆ ಫೋಟೋ ತೆಗ್ಸ್ಕೊಕ್ ಹೊಂಟೀನಿ. ವಿಜ್ಜಿಗೆ ಅಡ್ಮಿಷನ್ ಮಾಡೋದಲ್ಲಿ ಐಡೆಂಟಿ ಫೋಟೋ ಕೇಳ್ಯಾರ, ಅವ್ನಿಗೆ ಫೋಟೋ ತೆಗಿಸ್ಬೇಕು ರೀ. ಅದಕ್ಕಾಗಿನೇ ತಯಾರು ಮಾಡಿ ನಾನು. ಬರ್ರಿ ಫ್ರೆಂಡ್ಸ್, ನಿಮ್ಗೆ ತೋರಿಸ್ತೀನಿ. ಫೋಟೋ ಸ್ಟುಡಿಯೋಗೆ ಹೊಂಟೇನಿ ರೀ ಸದ್ಯಕ್ಕೆ ನಾವು. ಬರ್ರಿ, ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ.
ಬಂದೆ ನೋಡಿರಿ ಫ್ರೆಂಡ್ಸ ಫೋಟೋ ಸ್ಟುಡಿಯೋಕ್ಕೆ. ಐಡೆಂಟಿ ಫೋಟೋ ತೊಗೊಂಡಿದ್ರಲ್ರಿ, ಅದಕ್ಕೆ ಬಂದೇವ್ರಿ. ಆಲ್ರೆಡಿ ಯಾರೋ ಒಬ್ರು ಅಜ್ಜಿ ಒಬ್ರು ಅಕ್ಕ ಬಂದು ಕೂತಿದ್ರು ಫೋಟೋ ತೊಗೊಳಕ್ಕೆ. ಅವ್ರ ಫೋಟೋ ತೆಗೆದಾಗಿತ್ತು, ಅವ್ರು ಎಡಿಟಿಂಗ್ ಮಾಡತ್ತಿರು ಅವ್ರ ಫೋಟೋ. ಅವ್ರು ಎಡಿಟಿಂಗ್ ಮಾಡಿಕೊಟ್ಟು ನಮ್ಮದು ಫೋಟೋ ತೆಗಿತೀರ ಅಂದರು ಫ್ರೆಂಡ್ಸ. ಅದಕ್ಕೆ ನಾನು ತೊಗೊಂಡು ಕೂತಿದ್ರೆ ಅವ್ರು ಕುಂದ್ರಸಲತ್ತಿರು ವಿಜ್ಜುಗಳು. ಅವ್ರದ್ದೆಲ್ಲ ಆಗೈತ್ರಿ, ಮತ್ತು ನಿಮ್ದು ಫೋಟೋ ತೆಗಿತೀನಿ ಕುಂದ್ರಿ ಅಂತಂದರು. ನಾವು ವಿಜ್ಜು ಕುಂದ್ರಸಕತ್ತೀವಿ ನೋಡ್ರಿ. ಅವ ಫುಲ್ ಖುಷಿ ಆಗ್ಬಿಟ್ಟದ್ರಿ. ನಮ್ಮ ಮಮ್ಮಿ ಫೋಟೋ ತೆಕ್ಕೊಳಕ್ಕೆ ಕರ್ಕೊಂಡು ಹೋಗ್ಯಾರ, ಕರ್ಕೊಂಡು ಹೋಗ್ಯಾಳ ನಮ್ಮ ಮಮ್ಮಿ ಅಂತೇಳಿ ಆ ಕಡೆ ಈ ಕಡೆ ಲೈಟಿಂಗ್ ಅದೆಲ್ಲ ನೋಡ್ಲಿಕತ್ತ ನೋಡಿರಿ. ಏನೋ ಒಂದು 10 ನಿಮಿಷದಾಗ ತೆಗೆದು ಕೊಡ್ತಾರೆ ನೋಡಿರಿ ಫ್ರೆಂಡ್ಸ್, ಪಟ್ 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 ಮಾಡಿ. ಸೊ ಭಾರಿ ತೆಗಿತಾರೆ. ನಾವು ಎಲ್ಲಿ ಫೋಟೋ ತೆಕ್ಕೋದಾದ್ರೆ ಇವ್ರ ಬಳಿ ಬಂದು ಐಡೆಂಟಿ ಫೋಟೋ ಹತ್ತಾವಲ್ಲ ರೀ, ಅದಕ್ಕೆ ಇದಕ್ಕೆ ಇವ್ರ ಬಳಿ ಬಂದು ತೆಕ್ಕೋತೀವಿ ನೋಡಿರಿ. ಆ ಅಜ್ಜಿನ ವಿಡಿಯೋ ಮಾಡೋದು ನೋಡಿ ನಂಗೆ ನೋಡ್ಲಕತ್ತೀರ ಅಜ್ಜಿ. ಸೊ ವಿಜ್ಜು ನೋಡಿರಿ ಫ್ರೆಂಡ್ಸ್ ಹೆಂಗೆ ಕೂತಾನ, ಫೋಟೋ ತೆಗಿತಾರೆ ಬಂದಂತ ಸುಮ್ಮ ಶಾಂತ ಕೂತ್ಬಿಟ್ಟ ನೋಡಿರಿ. ನೋಡಿರಿ ಎಂತಿಂಥ ಲೈಟಿಂಗ್ ಅವ ರೀ, ದೊಡ್ಡ ದೊಡ್ಡ ಲೈಟಿಂಗ್ ಫ್ರೆಂಡ್ಸ, ಏನು ಕೇಳಬೇಡ್ರಿ ನೀವು.
ಬಾಯ್ ಮುಚ್ಚು, ಬಾಯ್ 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 ಮುಚ್ಚು. ಹಾಂ, ಬಾಯ್ ಮುಚ್ಚು. ಸೀದಾ ನಿಂದ್ರು. ಸೀದಾ ಸೀದಾ ಚಂದ ಸೀದಾ ಸೀದಾ. ಬಾಯ್ ಏನು ಮಾಡ್ಬೇಡಿ ಬರ್ರಿ. ಹಾಂ, ಅಷ್ಟೇ ಅಷ್ಟೇ, ಸಿಂಪಲ್.
ಫ್ರೆಂಡ್ಸ ಫೋಟೋ ತೆಗೆದ್ರು. ಈಗ ನೋಡಿರಿ ಎಡಿಟಿಂಗ್ ಮಾಡ್ಲಕತ್ತಾನ ರೀ ಅಣ್ಣ. ಅವು 8 ಫೋಟೋ ಕೊಡ್ತಾರೆ, 5 ರೂಪಾಯಿ ತೊಗೋತಾರೆ. 8 ಫೋಟೋ ಇದು ಮಾಡಿ ಕೊಡ್ತಾರೆ. ಎಡಿಟಿಂಗ್ ಮಾಡತ್ತಾರೆ ನೋಡಿರಿ. ಫಸ್ಟ್ ಟೈಮ್ ನಾನು ಯಾವ ರೀತಿ ಎಡಿಟಿಂಗ್ ಮಾಡ್ತಾರೆ ಅಂತೇಳಿ ಕೂತು ನೋಡಿದ್ರಿ ಫ್ರೆಂಡ್ಸ. ನಮ್ಮ ಮುಖ ಕರ್ಗೆ ಇರಲಿ, ಏನೇ ಇರಲಿ, ಮುಖನೇ ಬಕ್ಕಿ ಇರಲಿ, ಅವೆಲ್ಲ ತೆಗೆದು ಕಿಶಿನ್ಕೆ ಎಲ್ಲ ಎಡಿಟಿಂಗ್ ಮಾಡಿ ಅದಕ್ಕೆ ಬೆಳ್ಳಗೆ ಫಿಲ್ಟ್ರ್ ಗಿಲ್ಟ್ರ್ ಹಾಕಿ ಬೆಳ್ಳಗೆ ಮಾಡಿ ಚಂದ ಎಡಿಟಿಂಗ್ ಮಾಡಿ ಫೋಟೋ ತಯಾರು ಮಾಡಿ ಕೊಡ್ತಾರೆ ನೋಡಿರಿ ಫ್ರೆಂಡ್ಸ. ನಂಗೆ ಅವತ್ತು ನೋಡಿನೇ ಗೊತ್ತಾಗಿದ್ದು ಈ ರೀತಿಯೂ ಎಡಿಟಿಂಗ್ ಮಾಡ್ತಾರೆ ಅವ್ರು ಅಂಥೇಳಿ. ಅದೇ ಅನ್ಕೋತಿದ್ರೆ ನಾನು ಫೋಟೋ ತಗೊಂಡೇವಂದ್ರೆ ಹೆಂಗೆಲ್ಲ ಬರ್ತೀವಿ ಅಂಥೇಳಿ. ನೀವು ನೋಡ್ಲತ್ತಿರ್ಬೇಕು ರೀ. ಅದ್ರಾಗ 8 ಫೋಟೋ ಮಾಡಿದ್ರು ನೋಡಿರಿ ಅವರು, ಭಾರಿ ಮಾಡ್ತಾರೆ ಅದೆಲ್ಲ. ಎಲ್ಲ ಎಡಿಟಿಂಗ್ ಎಲ್ಲ ಆಯಿತು, ಕಟ್ ಮಾಡಿ ಕೊಡ್ಲಕತ್ತಾರೆ. ಕಟ್ ಮಾಡಿ ಪ್ಯಾಕಿಂಗ್ ಮಾಡಿ ಅವ್ರದ್ದು ಎಲ್ಲ ಸಹಿ ಮಾಡಿ ಕೊಡ್ತಾರೆ ಫ್ರೆಂಡ್ಸ. ನನಗಂತೂ ನೋಡಿ ಫುಲ್ ಇದಾಗ್ಬಿಡ್ತು ರೀ, ಯಾವ ರೀತಿ ಇವ್ರು ಮಾಡ್ತಾರಲ್ಲಪ್ಪ ಅಂಥೇಳಿ. ಬರ್ರಿ ಮನೆಗೆ ಹೋಗಮಂತ ಫ್ರೆಂಡ್ಸ. ಬರ್ರಿ ರಾತ್ರಿ ಊಟಕ್ಕೆ ಉಪ್ಪಿಟ್ಟು ಮಾಡೀನಿ ರೀ. ನಾನು ಊಟ ಮಾಡಮ್ ಬರ್ರಿ. ಊಟನೆಲ್ಲ ನಾಷ್ಟ ಮಾಡೀನಿ ರೀ. ಯಾಕಂದ್ರೆ ಫುಲ್ ಮಳೆ ಅಂದ್ರೆ ಮಳೆ ರೀ. ನಾನು ಸ್ವಲ್ಪ ತಿರ್ಗಾಡಿ ತಿರ್ಗಾಡಿ ಚಂತನ ಅಡ್ಮಿಷನ್ ಆ ಕಡೆ ಈ ಕಡೆ ಶಾಪಿಂಗ್ ಅಂತೇಳಿ ತಿರ್ಗಾಡಿ ಹೈರಾಣಾಗಿತ್ತು ರೀ ಕಂಡಾಪಟ್ಟಿ. ಸೊ ರಾತ್ರಿ ಹೆಂಗೋ ನಾವು ಜಾಸ್ತಿ ಅಡುಗೆ ಊಟ ಮಾಡಲ್ಲ ರೀ, ನಾಷ್ಟನೇ ಮಾಡೋದು. ಹಾಗಾಗಿ ನಾಷ್ಟ ಮಾಡ್ಬೇಕಂತ ನಾಷ್ಟ ಮಾಡತ್ತೀವಿ ನೋಡಿರಿ. ಇನ್ನು ಇದು ವಿಜ್ಜು ಚಡ್ಡಿ ಹಾಕ್ಕೊಂಡಿದ್ದಿಲ್ಲ ಫ್ರೆಂಡ್ಸ್, ನೋಡಿಲ್ಲ ರೀ ನಾನು, ಹಾಗೆ ಕೂತಿದ್ದೆ. ಹಾಗಾಗಿ ಇದು ಹಾಕೀನಿ ರೀ ಫ್ರೆಂಡ್ಸ್, ಏನು ಅನ್ಕೋಬೇಡ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡಮಂತ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನಮ್ಮ ವೀಡಿಯೋಗಳು ಶೇರ್ ಮಾಡಿರಿ ಅನ್ಕೋತಾ, ಅಯ್ಯಪ್ಪ ಸ್ವಾಮಿ ಎಲ್ಲರಿಗೆ ಒಳ್ಳೇದು ಮಾಡಲಿ ಅನ್ಕೋತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಯಾರ್ಯಾರು ವೀಡಿಯೋಗಳೆಲ್ಲ ನೋಡಿರಿ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ. ನಮ್ಮ ವಿಜ್ಜು ಅಂತ ಮಾತಾಡ್ಲಕತ್ತೀನಿ ರೀ, ನಾನು ವಾಯ್ಸ್ ಓವರ್ ಹಾಕ್ಲತ್ತೀನಿ ರೀ, ಯಾಕಂದ್ರೆ ಕೇಳಿಸಲಾಗಿತ್ತು ನಾನು ಮಾತಾಡೋದ್ರಾಗ, ಅದಕ್ಕೆ ವಾಯ್ಸ್ ಓವರ್ ಹಾಕ್ಲತ್ತೀನಿ ರೀ.
ಬರ್ರಿ ಎಲ್ಲರೂ ಊಟ ಮಾಡಮಂತ. ಮುಂದಿನ ವ್ಲಾಗ್‌ೊಳಗೆ ಸಿಗಮ್ರಿ friends. Bye friends, good night.